ನೀವಿನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವಾ? ಹಾಗಾದರೆ ಕೆಳಗಡೆ ಕಾಣ್ತಾ ಇರೋ ಕೆಂಪು ಬಣ್ಣದ ಸಬ್ಸ್ಕ್ರೈಬ್ ಬಟನ್ ಅನ್ನು ಒತ್ತಿ, ಹಾಗೆಯೇ ಪಕ್ಕದಲ್ಲಿ ಕಾಣ್ತಾ ಇರೋ ಬೆಲ್ ಐಕಾನ್ ಕೂಡ ಒತ್ತಿ. ಹೀಗೆ ಮಾಡೋದ್ರಿಂದ ನಮ್ಮ ಚಾನಲ್ನಲ್ಲಿ ಅಪ್ಲೋಡ್ ಮಾಡುವ ಹೊಸ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಎಲ್ಲರಿಗಿಂತ ಮೊದಲು ನೀವು ಆ ವಿಡಿಯೋನ ನೋಡಬಹುದು.
ವೇದಿಕೆಯ ಮೇಲೆ ಆಸೀನರಾಗಿರುವ ಮುಖ್ಯ ಗುರುಗಳಿಗೆ, ಅತಿಥಿ ಗಣ್ಯರಿಗೆ, ನನ್ನೆಲ್ಲ ನೆಚ್ಚಿನ ಗುರುಗಳಿಗೆ, ಸಹಪಾಠಿಗಳಿಗೆ ಮತ್ತು ಕಾರ್ಯಕ್ರಮಕ್ಕೆ ಹಾಜರಾಗಿರುವ ಎಲ್ಲರಿಗೂ ಸ್ವಾಮಿ ವಿವೇಕಾನಂದ ಜಯಂತಿ ಹಾಗೂ ರಾಷ್ಟ್ರೀಯ ಯುವ ದಿನೋತ್ಸವದ ಶುಭಾಶಯಗಳನ್ನು ತಿಳಿಸುತ್ತಿದ್ದೇನೆ. ಈ ಸುಸಂದರ್ಭದಲ್ಲಿ ನನ್ನ ಈ ಪುಟ್ಟ ಭಾಷಣದಲ್ಲಿ ಹಲವರಿಗೆ ಗೊತ್ತಿಲ್ಲದ ಸ್ವಾಮಿ ವಿವೇಕಾನಂದರ ಬಗೆಗಿನ ಹತ್ತು ವಿಶೇಷ ಸತ್ಯಗಳನ್ನು ಹೇಳಲು ಇಚ್ಛಿಸುತ್ತೇನೆ. ಸ್ವಾಮಿ ವಿವೇಕಾನಂದರು ಸಾವಿರದ ಎಂಟುನೂರ ಅರವತ್ತ್ಮೂರರ ಜನವರಿ ಹನ್ನೆರಡರಂದು ಸೂರ್ಯೋದಯಕ್ಕೆ ಆರು ನಿಮಿಷಗಳ ಮೊದಲು ಆರು ಗಂಟೆ ಮೂವತ್ತ್ಮೂರು ನಿಮಿಷ ಮೂವತ್ತ್ಮೂರು ಸೆಕೆಂಡುಗಳಲ್ಲಿ ಜನಿಸಿದರು. ಕುಟುಂಬಸ್ಥರು ಬಾಲಕನಿಗೆ ದುರ್ಗಾದಾಸ್ ಎಂದು ಹೆಸರಿಡಲು ಇಚ್ಛೆಯನ್ನು ವ್ಯಕ್ತಪಡಿಸಿದರು. ಆದರೆ ತಾಯಿ ಕಂಡ ಕನಸಿನ ಆಧಾರದ ಮೇಲೆ ಮಗುವಿಗೆ ವೀರೇಶ್ವರ ಎಂದು ಹೆಸರಿಡಲಾಯಿತು ಮತ್ತು ಅವನ ಅಧಿಕೃತ ಹೆಸರು ವೀರೇಂದ್ರನಾಥ್ ಎಂದಾಯಿತು. ಅವರು ತಮ್ಮ ವಾಗ್ಮಿ ಕೌಶಲ್ಯಕ್ಕೆ ಹೆಸರುವಾಸಿಯಾಗಿದ್ದಾರೆ. ವಿಶೇಷವಾಗಿ ಅವರು ಚಿಕಾಗೋದಲ್ಲಿ ಮಾಡಿದ english ಭಾಷಣವು ಇಂದಿಗೂ ಸುಪ್ರಸಿದ್ಧವಾಗಿದೆ. ಆದರೆ ಬಿ ಎನಲ್ಲಿ ಸ್ವಾಮಿ ಅವರ ಅಂಕಗಳು ಕೇವಲ ಐವತ್ತು ಪರ್ಸೆಂಟ್ ಎಂದು ತಿಳಿದರೆ ಆಶ್ಚರ್ಯವಾಗುತ್ತದೆ. ಸ್ವಾಮೀಜಿಯವರು ಬಾಲ್ಯದಲ್ಲಿ ಕೋಪಗೊಂಡಾಗ ಅವರ ತಾಯಿ ಭುವನೇಶ್ವರಿ ದೇವಿಯು ಅವರ ಮೇಲೆ ತಣ್ಣೀರನ್ನು ಸುರಿದು ಓಂ ನಮಃ ಶಿವಾಯ ಎಂದು ಹೇಳುತ್ತಿದ್ದರು. ಹೀಗೆ ಮಾಡುವುದರಿಂದ ಕೋಪ ಕಡಿಮೆಯಾಗುತ್ತದೆ ಎಂಬುದು ಅವರ ನಂಬಿಕೆ. ವಿವೇಕಾನಂದರು ಪ್ರಾಣಿಗಳು ಮತ್ತು ಪಕ್ಷಿಗಳನ್ನು ಪ್ರೀತಿಸ್ತಾ ಇದ್ರು. ಅವರು ತಮ್ಮ ಬಾಲ್ಯದಲ್ಲಿ ಹಸುಗಳು, ಕೋತಿಗಳು, ಆಡುಗಳು ಮತ್ತು ನವಿಲುಗಳನ್ನು ಸಾಕುತ್ತಿದ್ದರು. ಅವರ ತಂದೆಯ ಮರಣದ ನಂತರ ಅವರ ಕುಟುಂಬವು ಅತ್ಯಂತ ಬಡತನದಲ್ಲಿತ್ತು. ಉಳಿದವರಿಗೆ ಸರಿಯಾಗಿ ಊಟ ಸಿಗಲಿ ಎಂದು ಎಲ್ಲೋ ಊಟಕ್ಕೆ ಕರೆದಿದ್ದಾರೆ ಎಂದು ಹಲವು ಬಾರಿ ಸ್ವಾಮೀಜಿಯವರು ಮನೆಯಲ್ಲಿ ಸುಳ್ಳು ಹೇಳ್ತಾ ಇದ್ರು. ಸ್ವಾಮೀಜಿ ತುಂಬ ಆಕರ್ಷಕವಾಗಿದ್ದರು. ಆದ್ದರಿಂದ ಅನೇಕ ಮಹಿಳೆಯರು ತಪ್ಪು ಉದ್ದೇಶದಿಂದ ಅವರೊಂದಿಗೆ ಸ್ನೇಹ ಬೆಳೆಸಲು ಬರ್ತಾ ಇದ್ರು. ಆದರೆ ಸ್ವಾಮೀಜಿ ಎಂದಿಗೂ ಅದಕ್ಕೆ ಸಿದ್ಧರಿರಲಿಲ್ಲ. ಪ್ರತಿ ಮಹಿಳೆಯಲ್ಲಿಯೂ ಅವರು ಮಾತೆಯನ್ನು ಕಾಣ್ತಾ ಇದ್ರು. ಬಿ ಎ ಮಾಡಿದರೂ ಎಲ್ಲೂ ಕೆಲಸ ಸಿಗದ ಕಾರಣ ಸ್ವಾಮೀಜಿ ದೇವರ ಮೇಲಿನ ನಂಬಿಕೆಯನ್ನೇ ಕಳೆದುಕೊಂಡಿದ್ರು. ಆಗ ದೇವರೇ ಇಲ್ಲ ಅಂತ ಹೇಳ್ತಾ ಇದ್ರು. ಸ್ವಾಮೀಜಿಯವರ ಚಿಕ್ಕಪ್ಪ ತಾರಕನಾಥ್ ಅವರ ಮರಣದ ನಂತರ ಅವರ ಚಿಕ್ಕಮ್ಮ ಸ್ವಾಮೀಜಿಯನ್ನು ಅವರ ಕುಟುಂಬ ಸಮೇತ ಅವರ ಪೂರ್ವಜರ ಮನೆಯಿಂದ ಹೊರಹಾಕ್ತಾರೆ ಮತ್ತು ನ್ಯಾಯಾಲಯದಲ್ಲಿ ಪ್ರಕರಣವನ್ನು ಕೂಡ ದಾಖಲು ಮಾಡ್ತಾರೆ. ಅದು ಸ್ವಾಮೀಜಿಯವರ ಜೀವನದ ಕೊನೆಯಲ್ಲಿ ಕೊನೆಗೊಳ್ಳುತ್ತೆ.
ಸ್ವಾಮೀಜಿ ನರೇಂದ್ರನಿಂದ ಸನ್ಯಾಸಿಯಾದಾಗ ಅವರ ಹೆಸರು ಸ್ವಾಮಿ ವಿವಿದಿಶಾನಂದ. ಆದರೆ ಚಿಕಾಗೋಗೆ ತೆರಳುವ ಮೊದಲು ಅವರು ತಮ್ಮ ಹೆಸರನ್ನು ವಿವೇಕಾನಂದ ಎಂದು ಬದಲಿಸಿದರು. ಈ ಅವಕಾಶವನ್ನು ಕೊಟ್ಟಿರುವ ಎಲ್ಲರಿಗೂ, ಆಲಿಸಿದ ತಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಧನ್ಯವಾದಗಳು.